ಆ ಚೀಟಿ ತಗೊಂಡ ಬಿಟ್ಲಕ್ಕಿ ಅಮ್ಮ. ತಾತಿನ ನನ್ನ ಕತಿ ಮುಗೀತ. ತಲಿ ಯಾಕ ತಿರ್ಗಾ ಕುಂತತಿ. ಎಲ್ಲಮ್ಮ ಪಾರಕ್ಕ ಆರಾಮಾದ್ಲಂದ್ರ ಅವ್ರ ಮನೆಗೆ ಕಳಿಸಿ ಬರ್ತಾನಿ. ಅಲ್ಲ ಏರೇಣಿ ಎಚ್ಚರ ಆದ್ಲಂದ್ರ ಜಿಬ್ಬು ಮೂಳಿ ಮೊದ್ಲು ಮನಿ ಓಡ್ತಾಳಕಿ. ಮನೆ ಅಂದ ಸಂತಿ ಯಾರ ತಗೊಂಡ್ರನ, ಸಾಮಾನ ಕಾಳ ಕಡೆ ಯಾರ ತಗೊಂಡ್ ಹೋಗ್ಯಾರನ ಅಂತ ಹೇಳಿ ಚೆಕ್ ಮಾಡಕ. ಕರೇನ ನೋಡ್ವೆ ಎಲ್ಲಮ್ಮ, ನಾಲ್ಕು ದಿನದ ಹೊತ್ತಾತ ದೆವ್ವನ ಆಗಿರ್ತಾಳಕಿ. ಆಕಿ ಮನಿಗೆ ಆಕಿ ಹೋದ್ರ ಸಾಕಾಗೈತ್ ನೋಡ್ವಾ. ಯತಿ ಪಾರಕ್ಕ ಪಾರಕ್ಕ ಮುಂದೇನ ಮತ್ತ ಪಾರಕ್ಕ ಡಾಕ್ಟರ್ ಬರಕ್ಕಿಂತ ಮುಂಚೆ ನಿಂಬೆ ಹಣ್ಣು ಪಾನಕ ಕಪ್ಪು ಹಾಲು ಅನ್ನಕಿ ಈಗ ಬರೇ ಕಪ್ಪು ಹಾಲು ಅನ್ನ ಕುಂತಾಳ ಎತ್ತಿ. ಅಯ್ಯ ಹೌದನ, ನಾ ಏನ ಮಾಡಿ ಹೆದರೇ ಬಿಟ್ಟಿದ್ದೆ.
ಅದ ಅಂತಾನಿ ಈಕಿ ಪಾರಕ್ಕ ಪಾರಕ್ಕ ಅನ್ನೋದ್ ನೋಡಿ ಏನ ಹೆಚ್ಚು ಕಡಿಮೆನ ಆಗೈತಂತ ಮಾಡ್ಬಿಟ್ಟಿದ್ಯಾ.
ಡಾಕ್ಟರ್ ಆದ್ರೂ ಬಾರಿ ಶಾಣೆನಾದನ್ ಬಿಡು. ಪಾರಕ್ಕಗ ಮಿಂಡವಾಸ್ ಮಾಡಿ ನೋಡಿಲೆ ನಿಂಬೆ ಹಣ್ಣು ಪಾನಕ ಎರಡು ತಲೆಯಾಗಿಂದ ತೆಗ್ದ ಬಿಟ್ಟಾನ. ಏನ್ ಶಾಣೆ ಅದಾನ ಬಿಡ ಯವ್ವ. ಅಲ್ಲ ನಿಂಬೆ ಹಣ್ಣು ಪಾನಕ ತೆಗ್ದಾನಲ್ಲ, ಹಂಗ ಕಪ್ಪು ಹಾಲು ತೆಗೆದ್ ಬಿಡ್ಬೇಕಿಲ್ಲ, ಅವ್ನ್ ಎರಡು ಯಾಕೆ ಬಿಟ್ಟಾನ ಏನ? ಅರೇ ಮತ್ತೆ ಚಲೋ ಆಗೈತಿಲ್ಲ ರೀ. ಹಾಲ್ನಾಗ ಮತ್ತೆ ನಿಂಬೆ ಹಣ್ಣು ಇದ್ದಿದ್ದ ಮತ್ತೆ ಹಾಲು ಎಲ್ಲ ಕೆಡಸ್ತಿತ್ತು. ನಿಂಬೆ ಹಣ್ಣು ಪಾನಕ ತೆಗದ ಚಲೋ ಮಾಡ್ಯಾರ ಬಿಡ್ರಿ.
ಗೌಡಪ್ಪ, ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ, ಏನಾಗೈತ್ರಿ ಅಂದಂಗ ಅವ್ರಿಗೆ? ಅವ್ರಿಗೆ ಇನ್ನು ಎರಡ್ ದಿನ ಟ್ರೀಟ್ಮೆಂಟ್ ಕೊಡಬೇಕ ಅಂದ್ರ ಒಂದೊಂದ್ ಒಂದೊಂದ್ ಹೊರಬರ್ತಾವ ಏನಾಗೈತೆ ಅನ್ನೋದ.
ಒಂದು ಜಟ್ ಕಂಡು ಹಿಡಿಯಾಕ ಇನ್ನೂ ಎರಡು ದಿನ ಬೇಕಾ? ಸುಮಾ ಸುಮಾ, ಅಯ್ಯೋ ನನ್ನ ಮಗಳ ಸುಮಾಗ ಏನಾತ? ಹೇಳ ಸುಮಾ, ಯಾಕೆ ಹಿಂಗ್ ಬಿದ್ದಿ? ಸುಮಾ ಹೇಳ್ಬೆ, ಆಗಲರ ಎಂತ ಚಲೋ ಮಾತಾಡಿ. ಯವ್ವ ನನ್ನ ಮಗಳ ಏನಾತ ಯವ್ವ? ಕಾಲು ಎಡಿ ಬಿದ್ದೇನೆ, ಜಾರಿ ಬಿದ್ದೇನೆ ಯವ್ವ? ಏನ ಕಂಬಕ್ಕ ತಲೆ ಬಡದ್ ಬಿದ್ದೆ, ಏನಾಗೈತಿ ಹೇಳ ಯವ್ವ? ಈ ಕುದುರೆ ಬಾಲದ ಬೀಗ್ತಿ ಮಗಳನ್ನ ಎಂತ ಪರಿ ಒದ್ರಾ ಕುಂತಾಳ. ಏನಾತ್ಲಿ ಈಕಿಗೆ? ಯಾರಿಗ್ ಗೊತ್ತಾ ಯವ್ವ? ನಾನು ಯಾಕ ಸುಮಾ ಕಾಣವಲ್ಲ ಅಂತ ಹೊರಗ್ ಬನ್ನಿ, ಆಕಿ ಬಿದ್ದಿದ್ಲ. ಏನ್ ತಲೆ ತಿರುಗಿ ಬಿದ್ದಾಳೋ ಏನ್ ಎಡಿ ಬಿದ್ದಾಳೋ ಒಂದು ಗುರ್ತಾಗವಲ್ದ. ಆಗಲಿರ ಆತ ಕಿಟಕಿ ಕಡೆ ನಿಂತಿದ್ದ ನೋಡಿ ನಾನು. ಒಮ್ಮೆ ನಂಬಿಕೆ ಏನಾತ ಆಕಿಗೆ?
ಕೊಡಪ್ಪ, ನನ್ನ ಫೀಸ್ ಕೊಡು ಐದ್ನೂರು ರೂಪಾಯಿ. ಐದ್ನೂರು ರೂಪಾಯಿ ರೀ ಸರ? ಏ ಬಾಳ ಆತ್ರಿ. ಅಲ್ಲೋ ಯಪ್ಪ, ಮನಿಗೆ ಬಂದ್ರ ಇನ್ನ ಸಾವಿರ ರೂಪಾಯಿ ತಗೊಂತೀವಿ. ಏನ ಬಾಳ ಆರಾಮ್ ಇಲ್ದಕಿ, ಏನ ಒಂದ್ ಈಟ್ ಮೆಮೊರಿ ಲಾಸ್ ಆಗೈತಿ, ಬ್ಯಾಳ ಒಂದಿಟ್ಟು ಕಡಿಮೆನ ತಗೊಂಡ್ರಾತಂತ ಹೇಳಿ ವಿಚಾರ ಮಾಡಿ ಐದ್ನೂರು ರೂಪಾಯಿ ಹೇಳೇನಿ.
ಅಲ್ಲ ರೀ ಡಾಕ್ಟರ್ಗೆ ಸಾಹೇಬ್ರ, ಪಾರಂದ ಹಾಕಂದ ತಲೆಯಾಗಿಂದ ಬರೇ ನಿಂಬೆ ಹಣ್ಣದ ಪಾನಕಾಗ ತೆಗ್ದಿರಿ ಮತ್ತೆ ಮತ್ತೆ ಹಾಲ್ದ ಕಪ್ಪ ಇನ್ನು ಹಂಗ ಐತಿಲ್ಲ ರೀ. ಮತ್ತೆ ಸ್ವಲ್ಪ ನೋಡಿ ತಗೋರಿ. ಮತ್ತೆ ಅವೆಲ್ಲ ತೆಗಿ ಮಟ ಅಂದ್ರೆ ಎಷ್ಟು ರೊಕ್ಕ ಹೇಳ್ತೀರಿ? ದಿನಕ್ಕ ಐದ್ನೂರು ರೂಪಾಯಿ ಅಂದ್ರ ಇನ್ನೂ ಎರಡು ದಿನ ಅಂತೀರಿ. ಹಾ ಅಯ್ಯೋ ಅಯ್ಯೋ ಬೇಸ್ ಬಿಡು, ಹದಿನೈದು ನೂರು ರೂಪಾಯಿ ಗಂಟ ಆತಲ್ಲ ಬರೇ ಒಂದು ಪಾನಕ ಕುಡ್ದಿದ್ದಕ್ಕ. ಬಿಡ ಯವ್ವ, ಕುಡಿಯೋದ್ ಕುಡ್ದೈತಿ ಮೂಳಿ, ಪಾನಕ ಒಂದ ಕುಡಿಬೇಕಿಲ್ಲ, ಮತ್ತ ಕಪ್ಪನ ಹಾಲು ಕುಡ್ದು ಬಿಟ್ಟಾಳ ನೋಡು. ಹಿಂಗಾಗಿ ಮತ್ತ ಡಬಲ್ ಟಿಬಲ್ ಆತ ದವಾಖಾನಿದು ರೊಕ್ಕ.
ಇವ್ರು ಯಾ ನಮನಿ ಮಾತಾಡಕಂತಾರೋ ಮಾರಯ್ಯ. ಹಾ, ಕೋಟ್ಯಾಂತರ ರೂಪಾಯಿ ಕೊಟ್ಟು ಎಂ ಬಿ ಬಿ ಎಸ್ ಕಲ್ತ್ ಇದೇನೋ ಯಪ್ಪ ಕೈಪಲ್ ಮಾರಂಗ ಐದ್ನೂರು ರೂಪಾಯಿ, ಸಾವಿರ ರೂಪಾಯಿ, ಹದಿನೈದು ನೂರು ರೂಪಾಯಿ ಆ ಕೇಳೋದ್ ಇವ್ರ ಬಾಯ್ಲೆ.
ಗೌಡಪ್ಪ, ಏ ಗೌಡಪ್ಪ,
ಏನ್ ಬೇ?
ಯವ್ವ ಯವ್ವ, ಏನಾತಿಕಿಗೆ? ಅವ್ವ ಸರಿ ಇಲ್ಲ, ಏನಾತ?
ಏನಾತ ಏನ ಗೌಡಪ್ಪ, ನಾನು ಒಳಗಿದ್ದೆ, ಹೊರಗ್ ಬರೋ ಮಟ ಅಂದ್ರ ತಲೆ ತಿರುಗಿ ಬಿದ್ದು ಬಿಟ್ಟಿದ್ಲ.
ಡಾಕ್ಟರ್ ಸರ್ ದೌಡ್ ಬರ್ರಿ ಇಲ್ಲಿ. ಗೌಡಪ್ಪ ಜಲ್ದಿ ರೊಕ್ಕ ಕೊಡೋಪ್ಪ, ಹೊತ್ತಾಕತ್ ನನಗ. ಡಾಕ್ಟರ್ ನಿಮ್ಮ ರೊಕ್ಕ ತಗೊಂಡ ನಾ ಎಲ್ಲಿ ಓಡ್ ಹೋಗ್ಕನನ್ರಿ? ಬರ್ರಿ, ಇಲ್ಲೊಂದ್ ಪೇಷಂಟ್ ಐತಿ, ಇನ್ನೊಂದ್ ಪೇಷಂಟ್ ಐತೆ. ಏ ಬಾ ಚಲೋ ಆತಲ್ಲೋ, ಎಲ್ಲಿ ನೋಡ್ ಬರ್ರಿ, ದೇ ಪ್ರಜ್ಞೆ ಪಿ ಬಿದ್ದಾಳ. ಸರಿ ಅಮ್ಮ ನೀನ.
ಲಕ್ಷ್ಮೀದೋಕ ನಿಮ್ದ ತಂಗಿದ ಸುಮಾಂದಕ ಏನಾಗೈತ್ ನೋಡ್ರಿ. ಏನಾತ ಇವಾಕಿಗೆ? ಆರಾಮ ಐತ್ಲಲ್ಲ ಮುಂಜಾನೆ? ಅಲ್ಲ, ಆಗಲೇ ಏನೋ ಒಂದು ಬುಕ್ ಓದಾಕತ್ತಿದ್ಲ ಹಿಡ್ಕೊಂಡ. ಅಂತ್ರಿಕಿಲ ಏನಾತ ಇವಾಕಿಗೆ? ಅಯ್ಯೋ, ತಲೆ ತಿರುಗಿ ಬಿದ್ಬಿಟ್ಟಾರಿ ತಳಗ. ಅಯ್ಯೋ ಪಾಪ, ತಲೆಗಿಲಿಗೆ ಪೆಟ್ಟ ಹತ್ತತ ಏನ?
ಏನಾಗೈತ್ರಿ ಡಾಕ್ಟರ್? ಕಂಗ್ರ್ಯಾಚುಲೇಷನ್ಸ್ ಗೌಡ್ರೆ. ಕಂಗ್ರ್ಯಾಚುಲೇಷನ್ ಎದಕ್ರಿ ಡಾಕ್ಟರ್ ಸಾಹೇಬ್ರ? ಏ ಖುಷಿ ಸಮಾಚಾರ ಐತ್ರಿ ಗೌಡ್ರ. ಬಾರಿ ಬಿಡ್ರಿ ಗೌಡ್ರ, ನೀವು ಚುಪಾ ರುಸ್ತುಮ್ ಇದ್ದಂಗ ಅದೀರಿ ಒಳಗ. ಆದ್ರೂ ನಶೀಬ್ ಅನ್ಬೇಕು ನಿಮ್ದ ನೋಡ್ರಿ. ಒಂದನೇ ಹೆಂಡತಿ ಮುಂದ ಎರಡನೇ ಹೆಂಡತಿ ಲಗ್ನ, ಎರಡನೇ ಲಗ್ನ ಆಗಿ ಇನ್ನೂ ಎರಡ್ ವಾರನೂ ಆಗಾಕ್ ಬಂದಿಲ್ಲ, ಆಗ್ಲೇ ಅಪ್ಪ ಆಗಾಕತ್ತೀರಲ್ಲ. ಅಪ್ಪನ? ಯಾ ಅಪ್ಪನ ರೀ ಡಾಕ್ಟರ?
ಆ ಅಪ್ಪ ಆಗಾಕತ್ತಾರ? ಇದೇನ್ ಸಾಧ್ಯ? ಏನ ಅಪ್ಪ ತಿಪ್ಪ ಅಂತಾನ ನೀವ ಡಾಕ್ಟರ್? ಇನ್ನ ಮದುವೆ ಆಗಿಲ್ಲ, ಆಗ್ಲೇ ಅಪ್ಪ ಅವ್ವ ಅಂತ ನಿಂತಾನಲ್ಲ. ಯಾಕಪ್ಪ ಡಾಕ್ಟರ್ ಅಪ್ಪ, ಯಾವ ಪೇಷಂಟ್ ಸಿಕ್ಕಿಲ್ಲ ಅಂತೇಳಿ ಬರ ಹೊಕ್ಕತ್ತ ನಿನಗ?
ಏ ಬಾರಿ ಬರೇ ಮುದುಕಿನ ಐತ್ ಬಿಡಿ ಇದು. ಪೇಷಂಟ್ ಸಿಕ್ಕಿಲ್ಲ ಅಂತ ಹೇಳಿ ಬರ ಹೋಗತ್ತಂತ. ಹಾ ಬೇಷದೀವ ಯಮ್ಮ ನೀನು.
ಮತ್ತೇನಪ್ಪ, ಇನ್ನ ಇವ್ರಿಬ್ಳಾರ್ದು ಮದ್ವಿನ ಆಗಿಲ್ಲ, ಏನ ಅಪ್ಪ ತಿಪ್ಪ ಅಂತೀಯಲ್ಲ, ಡಾಕ್ಟರ್ ಕಿ ಕಲ್ತಿಯನ ಏನ ಬೇರೆ ಏನಾರ ಕಲ್ತಿಯ? ಅಂದ್ರ ಈಕಿ ಏನಾರ ಮಲ್ಲನಗೌಡನ್ ಕೂಟ?
ಬೇ ಮುದುಕಿ, ಮದುವೆ ಆಗೈತೆ ಬಿಟ್ಟೈತೆ, ನನಗ್ ಸಂಬಂಧ ಇಲ್ಲ. ಅಕ್ಕಿಗೆ ಏನಾಗೈತೆ ಅನ್ನೋದಷ್ಟ ಹೇಳಾಕುಂತ ನಾನ.
ಡಾಕ್ಟರ್, ನೀವ್ ಹೇಳೋದು ಖರೆ ಐತೇನ್ರಿ?
ಬೇಕಾದಲ್ಲಿ ಕರ್ಕೊಂಡು ಹೋಗಿ ತೋರಿಸ್ಬೇ, ನಾ ಹೇಳೋದ್ ಮಾತ್ರ ಖರೇನ ಹೇಳಾಕುಂತಾನಿ. ಡಾಕ್ಟರ್ ಸುಳ್ಳು ಹೇಳಂಗಿಲ್ಲ.
ಅಯ್ಯಯ್ಯೋ, ಈ ಹುಡುಗಿ ಏನ್ ಮಾಡ್ಕೊಂತ ಯವ್ವ, ಇನ್ ಎರಡ್ ದಿನ ಸುಮ್ಮನೆ ಇದ್ದು ಬಿಟ್ಟಿದ್ರ ಎಲ್ಲ ಕೆಲಸ ಪಾಸ್ ಆಕಿತ್ತ. ಎಲ್ಲ ಆಗಮಟ ನಿಂತ ಆರಮಟ ನಿಲ್ಲಿಲ್ಲ ಅನ್ನಂಗಾತ. ಆತ ಬಿಡು, ನನಗೆ ಈ ಮದುವೆ ಆಗೋದು ಡೌಟ ಅನಸ್ತತಿ. ಆದ್ರ ನಾ ಮಾತ್ರ ಬಿಡೋದಿಲ್ಲ ಬಿಡು, ಹೆಂಗಾರ ಮಾಡಿ ಈ ಮದುವೆ ಮಾಡೇ ಮುಗಿಸ್ತಾನಿ. ಇಲ್ ನೋಡ ಡಾಕ್ಟರ್, ಈಕಿ ತಾಯಿ ಆಗಕತ್ತಾಳ ಅಂತ ಹೇಳ, ನನ್ನ ಮಗನ್ ತೋರಿಸಿ ಅಪ್ಪ ಅನ್ಬೇಡ.
ಎರಡು ಒಂದ ನಂಬಿ.
ಇಲ್ ನೋಡ, ನನ್ನ ಮಗನ ಬಗ್ಗೆ ನನಗ್ ಗುರ್ತೈತಿ, ಅವ ಇಂಥ ಕೆಲಸ ಮಾಡವಲ್ಲ. ಈಕಿದೇನೈತೆ ಯಾರಿಗ್ ಗೊತ್ತ? ಸರಿ ಇಲ್ಲ ಯಾಕ ಬೇ ಸುಮ್ನಿದ್ದಂಗ ಬಾಳ ಆಗೈತಲ್ ನಿಂದ. ನನ್ನ ಮಗಳು ಒಂದ್ ವೇಳೆ ಹೋಟೆಲ್ ಇದ್ದಿದ್ದ ಕರೆ ಆದ್ರ ಅದಕ್ಕ ಕಾರಣ ನಿನ್ನ ಮಗನ. ಏ ಬಿಂಜಾಲಿ, ಏನ ಯಾರ ಮುಂದೆ ಹೇಳಕತ್ತಿ ಕತಿ? ಇಂಥದೆಲ್ಲ ನಿನಗ ನಿನ್ನಂಗ ಇರ್ತಾರಲ್ಲ ಹಳಕಸ್ವಿ ಮಸಡಿವ, ಅವ್ರ ಮುಂದೆ ಹೋಗಿ ಹೇಳ ನೆಂಬತಾರ. ನನ್ನ ಮಗ ಆಕಿ ಕೂಟ ಒಂದ್ ದಿನಾನು ಚಂದಗೆ ಮಾತಾಡಿದ್ ನೋಡಿಲ್ಲ ನಾನ. ಅಂತದ್ ಕೂತ್ಕೊಂಡ ಹ ನೀ ಅಂತದ ನೆಂಬಂತದ್ ಹೇಳಕ್ ಕುಂತಿದಿ ಅಂದ್ರ ನೀ ಅನ್ನೋದೇನ? ನನ್ನ ಮಗಳು ಯಾರಿಗೆ ಕದ್ದ ಬಸರ ಹೇಳನಕತ್ತೀನ? ಹ್ಮ್, ಅದನ್ನ ಬಾಯಿ ಬಿಟ್ಟು ಬೇರೆ ಹೇಳ್ಬೇಕನ್ನ ನಾನ.
ಅಲ್ಲ, ನನ್ನ ಕರೆದ್ರು ಟ್ರೀಟ್ಮೆಂಟ್ ತಗೊಂಡ್ರ ರೊಕ್ಕ ಕೊಟ್ಟು ಕಳಿಸ್ಬೇಕನ್ನೋದು ಒಂದೀಟರ ತಲೆಯಾಗ ಬುದ್ಧಿ ಬೇಡ. ಯಪ್ಪ ಗೌಡಪ್ಪ, ನಿಮ್ದು ಫ್ಯಾಮಿಲಿ ಪ್ಲಾನಿಂಗು ಆಮೇಲೆ ಡಿಸ್ಕೋಸ್ ಮಾಡ್ಕೊರಿ, ನಂದು ಪೀಸ್ ಕೊಡಿಯಪ್ಪ ಹೊಕ್ಕನ್ ನಾನು.
ರೇ, ಈ ಡಾಕ್ಟರ್ಂದು ಏನ್ ರೊಕ್ಕ ರೊಕ್ಕ ಅಂತ ಬಡ್ಕೊಂತಾರು?
ಸ್ವಲ್ಪ ಜಗಳ ಬಗೆಹರಿಸಿ ಹೋಗ್ಬೇಕಿಲ್ಲ ರೀ. ಅಲ್ಲ, ಸುಮ್ಮ ಹೊಟ್ಟಿಲದಾಳಂತ, ಇದಕ್ಕೆಲ್ಲ ಕಾರಣ ಗೌಡ್ರ ಅಂತ ಹೇಳಿ ನಿನ್ನ ತಲೆಯಾಗಿದ್ರ ಮೊದಲು ತೆಗೆದು ಬಗ್ಗೆ ಅದನ್ನ.
ಹ್ಞೂ ಆತ್ ತಗೊಂಡ್ ಹೋಗ್ರಿ ರೊಕ್ಕನ. ಅಲ್ಲ, ಕರ್ಕೊಂಬರ ಮುಂದ ಕೈಕಾಲ್ ಬಿದ್ದು ಕರೀತಾರ. ಹಾ, ಹೊಳ್ಳಿ ಹೋಗ್ಬೇಕಾರ ಆತ್ ತಗೋರೋ ನಡಿ ಅತ್ತಾಗ ಅಂತಾರ. ಹಂಗಾರ ಡಾಕ್ಟರ್ ಬ್ಯಾಳ್ಗೆ ಹಾಕಿ ಹೋಳ್ಗಿ ಮಾಡ್ತೀವಿ, ಉಂಡ ಹೋಗ್ಬಿಡ್ರಲ್ಲ ಸುಮ್ಮನೆ. ಅಲ್ಲಿ ಗೌಡಪ್ಪ, ಗುಡ್ ನ್ಯೂಸ್ ಕೊಟ್ಟಿದ್ದಕ್ಕ ಹೋಳ್ಗಿ ಊಟ ಕೊಡಕತ್ತೀನ. ನಡಿ ಹಂಗಾರ, ನಾನು ಹೆಂಡ್ತಿನೂ ಕರ್ಕೊಂಡ ಬರ್ತೇನಿ, ಇಬ್ಳಾರು ಜೊತೆ ಮೇಲೆ ಉಂಡ ಹೊಕ್ಕೇವಿ. ಆತ್ ತಗೋರಿ ಡಾಕ್ಟರ್, ಬರ ಮುಂದ ಒಂದು ಫೋನ್ ಹಚ್ರಿ, ಹೋಳ್ಗಿ ಮಾಡಿಟ್ಟಿರ್ತೇವಿ. ಆತ್ ತಗೋರ್ಪ ಗೌಡಪ್ಪ, ಬರ್ತೇನೆ ನಾನು.
ಲಕ್ಷ್ಮಕ್ಕ, ಗೌಡ್ರು ಇಂಥ ಕೆಲಸ ಮಾಡ್ತಾರಂತ ಅನ್ಕೊಂಡಿದ್ದೇ ಇಲ್ವಾ ನಾನು. ಆದ್ರೂ ಯಾರನ್ನೂ ನಂಬಕ್ಕಾಗಲ್ಲ ಈಗ. ಮೀನಾಕ್ಷವ್ವ, ಇದ ಓಣ್ಯಾಗ ಅದೇವಿ, ಆಜು ಬಾಜು ಮನಿ ನಮ್ದು. ಏನ ಎಂದು ಒಬ್ರನ್ನ ಕಣ್ಣೆತ್ತಿ ನೋಡ್ದಾರಲ್ಲ ಗೌಡ್ರು ಅಂತದ್ ಕುತ್ಕೊಂಡ ಇದೆಲ್ಲ ಸುಳ್ಳ, ಆಕೆ ಏನಾರ ಬಸರಾಗಿದ್ ಖರೇನ ಆಗಿದ್ರೆ ಅದಕ್ಕ ಕಾರಣ ಬ್ಯಾರೆದವ್ರದಾರ. ನನಗಂತ್ರು ದಿಕ್ಕ ತೋಚ್ವಲ್ದ.
ಯಕ್ಕ, ನಿನ್ನ ಮಗಳು ಯಾರ್ದಾರ ಮೇಲೆ ಮನಸ್ ಮಾಡಿದ್ಲ?
ಆ ಈ ಗೌಡಪ್ಪನ ತಲೆಗೆ ಯಾಕೆ ಸಂಶಯ ಹುಳ ಬಂತ ಇವ? ನಾ ಏನಾರ ಮಾಡಿ ಇಲ್ಲೇ ಮುರಿದು ಹತ್ತಕ್ಬೇಕದನ್ನ. ಗೌಡಪ್ಪ, ನಮ್ಮ ಸುಮ ಒಬ್ಬರು ಕೂಟು ಬಾಯಿ ಬಿಟ್ಟು ಮಾತಾಡ್ಬೇಕೆಲ್ಲ. ಅಂತದ್ ಕುತ್ಕೊಂಡು ಯಾರ್ದರ ಮೇಲೆ ಮನಸ್ಸು ಮಾಡೋದು ಪನಸ್ ಮಾಡೋದು ಇಂಥವೇನು ಇಲ್ಲ ಯಪ್ಪ. ಹಾಕಿದು ಇಂದ ಒಟ್ಟು ಕಾಲ್ ಜಾರ್ದಂಗ ಕಾಣಿಸ್ತತಿ. ಇರ್ಲಿ ಬಿಡು, ಯಾಕಾಗವಲ್ದಕ ಮನುಷ್ಯ ಅಂದಿಂದ ಆಗದ. ಹೆಂಗು ನಿಮ್ಮಿಬ್ಬರದು ಮದ್ವಿನ ಆಗಾಕ್ ಕುಂತತಿ, ಯಾಕೆ ತಲೆ ಕೆಡಿಸ್ಕೋಬೇಕು?
ಅಲ್ಲ ಯಕ್ಕ, ನಾ ಅಂತೂ ನಿನ್ನ ಮಗಳು ಕೂಡ ಚಂದಗೆ ಮಖಕ್ ಮಖ ಕೊಟ್ಟು ಮಾತಾಡಿಲ್ಲ ಇವತ್ತಿಗೆ. ಅಂತದ್ ಕೂತ್ಕೊಂಡ ಇದೆಲ್ಲ ಹೆಂಗ್ ಸಾಧ್ಯ? ನೋಡಕ್ಕ ಸುಮಾ, ಹೇಳಿ ಯಾ ಕಾರಣ ಏನಾತು ಏನಿಲ್ಲ, ಹ ಎಲ್ಲಾನು ವಿಚಾರ ತಕ್ಕೊಂಡು ಮುಂದ ಮದ್ವಿದು ವಿಚಾರ ಮಾಡೋಣಂತ.
ಆ ಮದ್ವಿದು ಮುಂದ್ ವಿಚಾರ ಮಾಡವ ನೀನ. ನೋಡಪ್ಪ ಗೌಡಪ್ಪ, ಇದೆಲ್ಲ ನಡೆಯಂಗಿಲ್ಲ, ಹೇಳಿರ್ತೇನೆ ಕೇಳ. ನಿಂದು ಆಕಿದು ಮದುವೆ ಆಗ್ಬೇಕಂದ್ರ ಆಗ್ಬೇಕ. ಓಯ್ ಕುದ್ರಿ ಬಲ, ಹಾ ಮದುವೆ ಆಗ್ಬೇಕಂದ್ರ ಆಗ್ಬೇಕಂತ ಮೊದ್ಲ ಮಗಳು ಎತ್ತರಾಗಿಂದ ಕೇಳು, ಇದಕ್ಕೆಲ್ಲ ಕಾರಣ ಯಾರು ಅಂತ. ಇನ್ಯಾರ, ನಿನ್ನ ಮಗನ.
ಯಕ್ಕ, ಈ ವಿಷಯದಾಗ ನಾ ಮಾತ್ರ ನಮ್ಮ ಅವ್ಗ ಸುಳ್ಳು ಹೇಳಂಗಿಲ್ಲ. ಏನ ಮಾಡ್ಲಾರ ತಪ್ಪು ನಾ ಯಾಕೆ ಮಾಡೇನಲ್ಲಿ?
ಕೇಳ, ನನ್ನ ಮಗ ತನ್ನ ಬಾಯಿಲೇನ ಹೇಳಕುಂತಾನಲ್ಲ. ತಡಿ ತಡಿ, ನಿನ್ನ ಮಗಳಿಗೆ ಪ್ರಜ್ಞೆ ಬರ್ಲಿ, ನಾನ ಬಾಯಿ ಬಿಡಿಸ್ತಾನೆ ಸುಮಾಗ ಪ್ರಜ್ಞೆ ಬರ್ಲಿ. ಹ, ಆಕಿ ಏನ್ ಹೇಳ್ಬೇಕನ್ನೋದು ನಾನ ಹೇಳಿಸ್ತೇನೆ ನಿನಗೆ. ಬೇಕಾದ್ದಾಗ್ಲಿ ಈ ಮದ್ವಿ ಮಾಡೇನ ಈ ಮನೆಯಾಗಿಂದ ಹೋಗುದು. ಈ ಕತಿ ಬಹಳ ಅದ್ಭುತ ಐತಿ, ದಯವಿಟ್ಟು ಈ ಕತಿಯೊಳಗೆ ಬರುವಂತ ಯಾವ್ದೇ ಒಂದು ವಿಡಿಯೋವನ್ನ ಮಿಸ್ ಮಾಡಬೇಡ್ರಿ. ಹಂಗ ಈ ವಿಡಿಯೋಕ ಒಂದ್ ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗ ನಮ್ಮ Halli Kiddi ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆಗಳನ್ನ ಪ್ಲೀಸ್ ದಯವಿಟ್ಟು ಒಂದು ಕಮೆಂಟ್ ಮೂಲಕ ಹೇಳ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಈ ನಮ್ಮ ಮರು ಮದುವೆ ಅನ್ನೋ ವಿಡಿಯೋಕ್ಕ ದಯವಿಟ್ಟು ನಿಮ್ಮೆಲ್ಲಾ ಸಪೋರ್ಟ್ ಅನ್ನ ಕೊಡ್ರಿ.